ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಕೇವಲ ಉಳಿದಿರೋದು ಹತ್ತೇ ಹತ್ತು ದಿನ, ಬಟ್ ಆ ಹತ್ತು ದಿನವನ್ನ ನಿಭಾಯಿಸೋದು ಎಷ್ಟು ಕಷ್ಟ ಅಂತ ಹೇಳಿ ಅವ್ರಿಗಂತೂ ಅನಿಸಿರ್ಲಿಲ್ಲ. ಹೊರಗಡೆ ಬಂದು ಏನು ಎಲಿಮಿನೇಷನ್ ಆಗಿ ಹೋದ ಹೋಗಿದ್ರಲ್ಲ ಅವರೆಲ್ಲ ಬಂದು ಇವ್ರಿಗೆ ಕಷ್ಟ ಅಂತ ಅನಿಸ್ತಾ ಇದ್ದಾರೆ ಅಂತ ನನ್ನ ಪ್ರಕಾರ. ಒಂದು ಲೆಕ್ಕಾಚಾರದಲ್ಲಿ ಈಗಾಗಲೇ ಒಂದು ಮೂರು ಜನರನ್ನ ವಿನ್ನರ್ ಅಂತ ಘೋಷಿಸ್ಬಿಟ್ಟಿದ್ದಾರೆ. ಉಳಿದವರೆಲ್ಲ ನೀವು ಆಡಿದ್ದು ವೇಸ್ಟ್ ಅಪ್ಪ ಅಂತ ಹೇಳಿ ಮನೆಯವರೆಲ್ಲ ಹೇಳೋ ರೀತಿಯಾಗಿ ಕಾಣಿಸ್ತಾ ಇದೆ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಮನೆಗೆ ಈ ಕಂಟೆಸ್ಟೆಂಟ್ಸ್ ಅಂದರೆ ಹೊರಗಡೆ ಹೋಗಿದ್ದಂತಹ ಸ್ಪರ್ಧಿಗಳು ವಾಪಸಾತಿ, ಅದು ಕೂಡ ಕ್ರೂಷಿಯಲ್ ಮೂಮೆಂಟಲ್ಲಿ ಬೇಕಿತ್ತಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಈಗ ನಮ್ರತಾನೇ ಟಾರ್ಗೆಟ್ ಮಾಡಿಬಿಟ್ರಾ ಅನ್ನುವಂಥ ಒಂದು ಪ್ರಶ್ನೆ. ಆಸ್ ಅ ಫ್ರೆಂಡ್ಸ್ ಆಗಿ ಕಾಣಿಸ್ಕೊಂಡಿದ್ರು ನಮ್ರತಾ ಮತ್ತೆ ಕಾರ್ತಿಕ್, ಇವರಿಬ್ಬರ ನಡುವಿನ ಆ ಒಂದು ಫ್ರೆಂಡ್ಶಿಪ್ ಎಲ್ಲೋ ಹೊರಗಡೆ ನೆಗೆಟಿವ್ ಆಗಿ ಬಂತು, ನೀವಿಬ್ಬರು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಾಗಿ ಪೋರ್ಟ್ರೇಟ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ತುಕಾಲಿ ಮತ್ತೆ ವರ್ತೂರ್ ಅವರ ಆಟವನ್ನು ಮೆಚ್ಚಿದ್ರು ಕೂಡ ನೀವು ಸಂಗೀತ, ವಿನಯ್ ಮತ್ತೆ ಡ್ರೋನ್ ಪ್ರತಾಪ್ಗೆ ಸಾಟಿ ಇಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದೆಲ್ಲೋ ಡಿಮೋಟಿವೇಶನ್ ಆಯ್ತಾ ಈಗ ಸ್ಪರ್ಧಿಗಳಿಗೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಲೆಕ್ಕಾಚಾರದಲ್ಲಿ ಇದು ಎಷ್ಟು ಪ್ಲಸ್, ಇದು ಎಷ್ಟು ಮೈನಸ್ಸು, ಅದರ ಜೊತೆಗೆ ಈ ಒಬ್ಬ ಎಲ್ಲ ಆಟಗಾರರು ಮತ್ತೆ ವಾಪಸಾತಿ ಬೇಕಾಗಿತ್ತಾ, ಅದು ಕೂಡ ಇನ್ನು ಈ ವಾರ ಪೂರ್ತಿ ಇರ್ತಾರೆ ಅಂತ ನನಗನ್ಸುತ್ತೆ. ಇದರ ಬಗ್ಗೆ ಮಾತನಾಡೋದಕ್ಕೆ ಹಾಗೂ ಇಲ್ಲಿ ಏನು ತಪ್ಪಾಯಿತು, ನಮ್ರತಾ ಅವರ ತಪ್ಪೇನು, ಅದರ ಜೊತೆಗೆ ಹೊರಗಡೆಯಿಂದ ಬಂದವ್ರ ತಪ್ಪೇನು, ಎಲ್ಲವನ್ನ ಮಾತನಾಡೋಣ. ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಮಮತಾ, ಮೊದಲೇದಾಗಿ ಡಿಸೈಡ್ ಮಾಡಿಬಿಟ್ರ ಈ ಮೂರು ಜನ ವಿನ್ನರ್ಸು ಅಂತ ಹೇಳಿ, ಇವು ಮೂರೇ ಜನ ಇರೋದಪ್ಪ, ನೀವು ಉಳ್ದವ್ರು ಯಾರೂ ಇಲ್ಲ ಅಂತ. ಒಂದು ವಿನಯ್, ಎರಡನೇದು ಸಂಗೀತ, ಮೂರನೇದು ಡ್ರೋನ್. ಇವ್ರನ್ನ ಬಿಟ್ಟರೆ ಬೇ ಹೊರಗಡೆಯಿಂದ ಬಂದವ್ರು ಯಾರೂ ಕೂಡ ನೀವು ವಿನ್ ಆಗ್ತೀರಿ ಅಂತ ಹೇಳ್ತಾನೆ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಇದು ಬಿಗ್ ಬಾಸ್ ಮನೆಗೆ ಬೇಕಿತ್ತಾ ಅನ್ನುವಂಥ ಪ್ರಶ್ನೆ. ಅದು ಇನ್ನು ಬರೀ ಹತ್ತು ದಿನ ಇದೆ, ಎಲ್ಲರೂ ಕೂಡ ಔಟ್ ಆದ್ರೆ ನಿಮ್ಮ ಪ್ರಕಾರ ಹೇಗೆ ಅಂತ?
ಸರ್ ಹೌದು, ಇದು ಬೇಕಿತ್ತ ಅನ್ಸುತ್ತೆ. ಅಂದ್ರೆ ಹೊರಗಿಂದ ಬರೋರ್ಗೆ ಎಲ್ಲ ಗೊತ್ತಿರುತ್ತೆ ಮನೇಲಿ ಏನ್ ಏನಾಗ್ತಿದೆ, ಯಾರಿಗೆ ಹುಮ್ಮಸ್ ತುಂಬಬೇಕು, ಯಾರಲ್ಲಿ ಇನ್ನಷ್ಟು ಆಟದ ಆ, ಛಲ ಹುಟ್ಟಿಸ್ಬೇಕು ಅನ್ನೋದು ಗೊತ್ತಿರುತ್ತೆ.
ಹ್ಮ್ ಹ್ಮ್
ಬಟ್ ಮನೆಯಿಂದ ಬಂದ್ ಅಂದ್ರೆ ನಾಮಿನೇಟ್ ಆಗಿ ಹೊರಗೋಗಿ ಒಳಗೆ ಬಂದವರು ಯಾರೂ ಕೂಡ ಅದನ್ನ ಮಾಡ್ತಾ ಇಲ್ಲ. ಅವ್ರವ್ರ ಫ್ರೆಂಡ್ಸ್ನ ಗೆಲ್ಸಕ್ ಬಂದಿದ್ದಾರೆ.
ಹ್ಮ್
ಸ್ನೇಹಿತಂತೂ ಬರೀ ವಿನಯ್ ಅಂತ ಹೇಳ್ತಾರೆ, ಆ, ಮೈಕಲ್ ಅವರು ಅಷ್ಟೇ.
ಹೌದೌದೌದು,
ಎಲ್ಲರೂ ಅವ್ರವ್ರ ಫ್ರೆಂಡ್ಸ್ಗೆ ಸಪೋರ್ಟಿವ್ ಆಗಿದ್ದಾರೆ, ಬೇರೆಯವ್ರನ್ನೆಲ್ಲ ಕುಗ್ಗಿಸ್ತಿದ್ದಾರೆ. ಇನ್ ಮಿಕ್ಕಿದವ್ರನ್ನ ಏನು ಹುಮ್ಮಸ್ ತುಂಬ್ತಾ ಇದ್ದಾರೆ.
ಈ ಹುಮ್ಮಸ್ ತುಂಬಿಸ್ತಾ ಇದ್ದಾರೆ. ಹ್ಮ್
ಈ ರೀತಿ ಮಾಡೋದು ಇಷ್ಟು ದಿನ ಕಷ್ಟಗಳಲ್ಲಿ ಆ ಎಲ್ರನ್ನೂ ಹೆದ್ರಾಕೊಂಡು ಮುಂದೆ ಬಂದಂತಹ ಬೇರೆ ಕ್ಯಾಂಡಿಡೇಟ್ಸಲ್ಲಿ ಅದೊಂದು ಒಂಥರ ಇಷ್ಟ ಇಷ್ಟನಾ ಇನ್ನೆರಡು ವಾರ ಇದ್ರೆ ಅಂದರೆ ಬಿಗ್ ಬಾಸ್ ನೂರು ದಿನ ಏನಿತ್ತು ಅದನ್ನ ಎರಡು ವಾರ ಸ ಮಾಡಿದ್ರೆ ಸಾಕಲ್ವಾ?
ಹ್ಮ್ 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 ಹ್ಮ್
ಮತ್ತ್ಯಾಕೆ ಇಷ್ಟೆಲ್ಲ ವಾರಗಳಿಟ್ಟು ಹೊಡೆದಾಡ್ಕೊಂಡು ಗಾಯ ಮಾಡಿಕೊಂಡು ಬೇರೆಯವ್ರನ್ನ ಎದುರಾಕೊಂಡು ಸಂಬಂಧಗಳನ್ನ ಕಡ್ಕೊ ಕಳ್ಕೊಂಡು ಯಾಕೆ ಬಿಗ್ ಬಾಸ್ನ ನಡೆಸ್ಬೇಕು?
ಹೌದೌದೌದೌದು
ಎರಡು ವಾರದಲ್ಲಿ ಯಾರು ಚೆನ್ನಾಗಿ ಆಡ್ತಾರೋ ಕೊನೆ ವಾರ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಕೊಟ್ಟು ಕಳಿಸ್ಬೋದು.
ಕೊಟ್ರೆ ನಿಜ ನಿಜ. ಅದರಲ್ಲೂ ಒಂದು ನೆಗೆಟಿವ್ ಆಗಿ ನನಗೆ ತುಂಬ ಕಾಣಿಸಿದ್ದು ಯಾವುದು ಗೊತ್ತಾ, ಇಶಾನಿ ಅವರು ಏನೇ ಆಗಲಿ ಒಂದು ನೀವು ಹೊರಗಡೆಯಿಂದ ಬಂದ ಮೇಲೆ ಒಬ್ಬರಿಗೆ ಮೋಟಿವೇಶನ್ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಬಗ್ಗೆ ಮಾತನಾಡಬಾರ್ದು.
ಹೌದು.
ಅದು ಇಂಥ ಟೈಮಲ್ಲಿ ಆತ ಹೇಗೆ ಗೆದ್ದ ಹೇಗೆ ಬಂದ ಅದೆಲ್ಲ ಸೆಕೆಂಡರಿ.
ಹ್ಮ್
ನೀವು ಬಿಗ್ ಬಾಸ್ ಮನೆಯಲ್ಲಿ ಜನ ಇಷ್ಟಪಡ್ತಾ ಇದ್ದಾರಾ ಅದು ಮುಖ್ಯ. ಡ್ರೋನ್ ಪ್ರತಾಪ್ನ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಅದರಲ್ಲಂತೂ ಡೌಟೇ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಇಶಾನಿ ಅವರು ಒಂದು ಪದಗಳನ್ನು ಕೆಲವೊಂದು ಪದಗಳನ್ನ ಯೂಸ್ ಮಾಡಿದ್ರು ಅವರು, ಅದನ್ನು ಹೇಳೋದಕ್ಕೂ ನಮ್ಗೆ ಇಷ್ಟ ಇಲ್ಲ. ಒಂದು ಸಿಂಪತಿಯಿಂದ ಇಷ್ಟು ದಿನ ಬಂದಿದ್ದಾನೆ ಅಂತ ನಿನ್ನೆ ಡೈರೆಕ್ಟಾಗಿ ಒಪಿನಿಯನ್ ಹೇಳಿ ಅಂದಾಗ ಆತ ನನಗೆ ಇಷ್ಟನೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹೌದು, ಪರ್ಸ್ನಾಲಿಟಿನ. ಹೌದು.
ಆತ ಏನು ಆಡಿದಾನೆ, ಮೂವತ್ತು ಪರ್ಸೆಂಟ್ ಆಡಿದಾನೆ, ಎಪ್ಪತ್ತು ಪರ್ಸೆಂಟ್ ಆತ ಎಲ್ಲೂ ಕಾಣಿಸ್ಕೊಂಡಿಲ್ಲ ಹಾಗೆ ಹೀಗೆ ಅಂತ ಹೇಳಿ. ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ ಇಷ್ಟು ಕಾಣಿಸ್ಕೊಳ್ಳಿಲ್ಲ ಅಂದಿದ್ರೆ, ಇಷ್ಟು ಜನರ ಮನಸ್ಸು ಬಗ್ಗೆ ಗೆಲ್ಲಿಲ್ಲ ಅಂದರೆ, ಅವ್ರಿಗಿಂತ ಲೇಟಾಗೆ ಅವತ್ತ ಇದ್ದಾನೆ ಅಂದರೆ ಅವ್ರಿಗಿಂತ ಅರ್ಹನಾಗೇ ಇದ್ದಾನೆ ಅಂತ ಒಂದು ಲೆಕ್ಕಾಚಾರದಲ್ಲಿ ತುಂಬ ಉರ್ಕೊಂಡ್ಬಿಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರು ಯಶಸ್ಸನ್ನು ಕಂಡು.
ಹ್ಮ್ ಹೌದು. ಹ್ಮ್ ಸರ್, ಖಂಡಿತವಾಗ್ಲೂ ಹಾಗೆ ಅನ್ಸುತ್ತೆ. ಇಶಾನಿ ಅವ್ರಿಗೆ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡೋ ಯಾವ ನೈತಿಕತೆನೂ ಇಲ್ಲ ಸರ್.
ಹ್ಮ್
ಈಗ ನಾವು ಹೊರಗೋಗಿ ಯಾವುದೇ ಯಾರಾದ್ರೂ ಕೇಳಿದ್ರೆ ಪ್ರತಾಪ್ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ್ರೆ ಎಲ್ರು ಅವರೊಬ್ರೇ ಮನೇಲಿ ಅವ್ರ ತನನ ಅವರು ಇಟ್ಕೊಂಡು ಮತ್ತೆ ಎಲ್ಲಾನು ನೇರವಾಗಿ ಹೇಳೋದು ಪ್ರತಾಪ್ ಅವ್ರೊಬ್ರೇ ಅನ್ನೋದನ್ನ ಹೇಳ್ತಾರೆ.
ಹ್ಮ್ ಉಳಿಸ್ಕೊಂಡಿದ್ದು. ಹ್ಮ್
ಬಟ್ ಈಶಾ ಇಶಾನಿ ಅವರು ನನ್ಗೆಲ್ಲೂ ಆ ರೀತಿ ಅನ್ಸ್ಲಿಲ್ಲ.
ಹ್ಮ್
ಆಟದಲ್ಲೂ ಇರ್ಲಿಲ್ಲ, ಎಲ್ಲೂ ಇರ್ಲಿಲ್ಲ, ಎಲ್ಲಾದ್ರಲ್ಲೂ ಸುಳ್ಳು ಹೇಳ್ಕೊಂಡೇ ಇರ್ತಾ ಇದ್ರು.
ಹ್ಮ್
ಆ ವಿನ್ ನಮ್ರತಾಗಿಂತ ಇಶಾನಿ ವಿನಯ್ ಅವ್ರಿಗೆ ಚಮಚಾಗಿರಿಯಾಗಿ ಇದ್ರು ಅನ್ಸುತ್ತೆ. ಆ ಪ್ರತಾಪ್ ಬಗ್ಗೆ ಯಾವ ರೀತಿ ಮಾತಾಡೋದಕ್ಕೂ ಅವ್ರಿಗೆ ಏನು ಅರ್ಹತೆನೇ ಇಲ್ಲ. ಅದಕ್ಕೋಸ್ಕರ ಪ್ರತಾಪ್ ಅವರು ಇಲ್ಲಿ ತನಕ ಬಂದಿದ್ದಾರೆ. ಇಶಾನಿ ಅವರು ಬೇಗ ಎಲಿಮಿನೇಟ್ ಆಗಿದ್ದಾರೆ.
ಹ್ಮ್
ಅಕಸ್ಮಾತ್ ಅವರು ಆಟದಲ್ಲಾಗಿರ್ಬಹುದು, ಜನರ ಜೊತೆ ಬೆರೆಯೋದಾಗಿರ್ಬಹುದು, ವೈಯಕ್ತಿಕ ವಿಚಾರಗಳಲ್ಲಾಗಿರ್ಬಹುದು, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ಅವರು ಮನೇಲೇ ಉಳ್ಕೋತಿದ್ರು. ಹಾಗೆ ಕನ್ನಡ ಜನತೆ ಕೂಡ ಅವ್ರನ್ನ ಮೆಚ್ಕೊಳ್ತಿದ್ರು.
ಹ್ಮ್ ಹ್ಮ್
ಅವ್ರಿಗಿರೋ ಅವ್ರಿಗಿರೋ ಟ್ಯಾಲೆಂಟ್ಗೆ ಹೇಗೆಲ್ಲ ಬಿಗ್ ಬಾಸ್ ಮನೇಲಿ ಇರ್ಬೋದಿತ್ತು.
ಹ್ಮ್
ಈಗ ಏನು ನನಗೆ ಸಿಕ್ಕಿಲ್ಲ ಅನ್ನೋದನ್ನ ಏನು ಆ ಹತಾಶೆನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಪ್ರತಾಪ್ ಮೇಲೆ ಹೇರ್ತಿದ್ದಾರೆ ಅಂತ ನನ್ಗನ್ಸ್ತಿದೆ.
ನಿಮಗೂ ಅನಿಸುತ್ತಾ ಆತ ಸಿಂಪತಿ ಮೇಲೆ ಬಂದಿದ್ದಾನೆ, ಹೊಟ್ಟೆ ಕಾಣಿಸ್ಕೊಂಡೇ ಇಲ್ಲ, ಈತ ಬರೋದಕ್ಕೆ ಏನು ಅನರ್ಹ ಇದ್ದಾನೆ ಅನ್ನೋ ಥರ ಅನ್ಸುತ್ತಾ? ಇಲ್ಲಪ್ಪ ಈತ ಯೋಗ್ಯ, ಇಷ್ಟು ದಿನ ತುಂಬ ಚೆನ್ನಾಗಿ ಆಡಿದ್ದಾರೆ, ಅವರ ಒಂದು ಆಟವನ್ನು ಅವರೇ ತುಂಬ ಚೆನ್ನಾಗಿ ಆಡಿದರು, ಮತ್ತು ಇಷ್ಟು ದಿವಸ ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಯಾರು ತಂಟೆಗೆ ಹೋಗ್ದೇನೆ ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಬಿಗ್ ಬಾಸ್ ಮನೆ ಅಂದರೆ ಅದೇ ಬೇಕು ಅನ್ನೋ ಥರ ಅನ್ಸುತ್ತಾ? ಇಲ್ಲಪ್ಪ ಈತ ಬೇಕಾಗೇ ಇರಲಿಲ್ಲ, ಇಷ್ಟು ದಿವಸ ಬಂದಿದ್ದೆ ವೇಸ್ಟು ಅಂತ ಅನ್ಸುತ್ತಾ?
ಸರ್, ಪ್ರತಾಪ್ ಸ್ವಲ್ಪ ಬೋರಿಂಗ್ ಇದ್ದಾರೆ.
ಹ್ಞೂ
ಅದು ಬಿಟ್ಟರೆ ಅಂದರೆ ವಿನಯ್ನ ಎದುರಾಕೊಳ್ಳೋದಿರ್ಬಹುದು, ಮತ್ತೆ ಅಂದ್ರೆ ಇದ್ದಿದ್ದನ್ನ ಇದ್ದಂಗೆ ಹೇಳೋದಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಆಗಿದ್ದಾರೆ.
ಹ್ಞೂ ಹೌದು, ಟಾಸ್ಕ್ ಅಂದ್ರೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ.
ಮತ್ತೆ ಹೌದು, ಅಂದ್ರೆ ಒಂಚೂರು ಅವರು ಗೊತ್ತಾಗೋ ತನಕ ಒಂದಷ್ಟು ಎಡವ್ತಾರೆ, ಅದಾದ ನಂತರ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರು ಮಾಡಿದಂತಹ ಸ್ಟ್ರಾಟಜಿಗಳಿಂದ ಬೈಸ್ಕೊಂಡು ಇದ್ದಾರೆ, ಮತ್ತೆ ಹೊಗಳಿಸ್ಕೊಂಡು ಇದ್ದಾರೆ. ಆ ರೀತಿ ಗ್ರಾಫ್ಸ್ ಇರಬೇಕು ಸರ್.
ಹ್ಮ್ ಹೌದು.
ಹಾಗಾದ್ರೆ ಮಾತ್ರ ಬಿಗ್ ಬಾಸ್ ಮನೇಲಿ ಉಳ್ಕೊಳಕ್ಕಾಗೋದು. ಮತ್ತೆ ಅವ್ರು ಸುಮ್ಮನೆ ಏನು ಅಲ್ಲಿ ಉಳ್ಕೊಂಡಿಲ್ಲ, ಅವರ ಸ್ಟ್ರಾಟಜಿಗಳಿಗೆ, ಅವರ ಬುದ್ಧಿವಂತಿಕೆಗೆ.
ಹ್ಮ್
ಮತ್ತೆ ಅದನ್ನು ಸುದೀಪ್ ಅವರು ಹೇಳ್ತಾರೆ, ಎಲ್ಲ ಕಡೆ ಎಲ್ಲೆಲ್ಲಿ ಬಳಸ್ಬೇಕು ಅಲ್ಲಿ ಸ್ಟ್ರಾಟಜಿಗಳು ಬಳಸ್ಬೇಕು ಅಂತ.
ಹ್ಮ್
ಪ್ರತಾಪ್ ಅವರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋ ಉಳ್ಕೊಳ್ಳೋ ಒಂದು ಏನು ಒಂದು ಯೋಗ್ಯತೆ ಇದೆ, ಸೊ ಉಳ್ಕೊಂಡಿದ್ದಾರೆ.
ಯೋಗ್ಯತೆ ಇದೆ. ಹ್ಮ್ ಹ್ಮ್
ನನಗೇನು ಅವ್ರು ಸಿಂಪತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಹಾಗಿದ್ದಿದ್ರೆ ಅವರು ಏನು ತುಂಬ ದಿನಗಳ ಹಿಂದೆನೇ ಜನರ ಪ್ರೀತಿ ಗಳಿಸ್ದೇನೆ ಹೋಗ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಸಿಂಪತಿ ಕ್ರಿಯೇಟ್ ಮಾಡಿದ್ದು ಎಲ್ಲರೂ ಸಿಂಪತಿಯಾಗೆ ಆ್ಯಕ್ಟ್ ಮಾಡ್ತಾರೆ. ಯಾಕಂದರೆ ಕೊನೆ ನಾಮಿನೇಷನ್ ಕೊನೆ ದಿನ ಎಲ್ಲರೂ ನನ್ನ ಉಳಿಸಿ ಉಳಿಸಿ ಅಂತ ಬೇಡ್ಕೊಳ್ಳೋದು ಸಿಂಪತಿನೇ ಆಗಿರುತ್ತಲ್ವ.
ಹೌದು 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 ಹೌದು.
ಸೊ ಹೀಗಾಗಿ ನನಗೇನು ಅವ್ರ ಸಿಂಪತಿ ಅಂತ ಅನ್ಸ
ರಕ್ಷಕ್ ಕೂಡ ನಿನ್ನೆ ಒಂದು ಸ್ವಲ್ಪ ರೂಡಾಗೆ ಬಿಹೇವ್ ಮಾಡಿದರು.
ಹೌದು ಸರ್.
ಒಂದು ಲೆಕ್ಕಾಚಾರದಲ್ಲಿ ಆ ಬೆಡ್ಶೀಟ್ನ ನನಗೆ ಕೊಡು, ನೀನೇ ಕೊಡಬೇಕು, ಹಾಗೆ ಹೀಗೆ ಅಂತ. ಅದಕ್ಕೂ ಕೂಡ ಸರಿಯಾಗಿ ಉತ್ತರ ಕೊಟ್ಟರು.
ಹ್ಞೂ
ಆ ಜಾಗದಲ್ಲಿ ವಿನಯ್ ಇದ್ದಿದ್ರೆ ಹಾಗೆ ಕೇಳ್ತಿದ್ರ, ಕಾರ್ತಿಕ್ ಇದ್ದಿದ್ರೆ ಕೇಳ್ತಿದ್ರ, ಸವಿತ ಸಂಗೀತ ಇದ್ದಿದ್ರೆ ಕೇಳ್ತಿದ್ರ. ಒಂದು ಲೆಕ್ಕಾಚಾರದಲ್ಲಿ ಈತ ಅಂದಿದ್ದೆಲ್ಲ ಅನಿಸ್ಕೊಳ್ತಾನೆ, ನಾನು ಏನೇ ಅಂದರೂ ಕೂಡ ಎದುರು ಉತ್ತರ ಕೊಡಲ್ಲ, ಹಳೇ ಪ್ರತಾಪ್ ಇದ್ದಾನೆ ಅಂತ ಇವ್ರು ಹೋಗಿದ್ರು.
ಹಾಂ,
ಬಟ್ ಸರಿಯಾಗಿ ಟಕ್ಕರ್ ಕೊಟ್ಟರು. ಬೆಳಗ್ಗೆ ಅದನ್ನೇ ಹೇಳ್ತಾರೆ, ನೀನು ಚೆನ್ನಾಗಿ ಆಡ್ತಾ ಇದೀಯಾ, ನನಗೆ ಖುಷಿ ಆಯಿತು ಅಂತ ಹೋಗಿ ತಬ್ಕೋತಾರೆ, ಏನೇ ತಪ್ಪಾದರೂ ಓಕೆ ಅಂತ. ರಕ್ಷಕ್ ಇದೇ ಕಾರಣಕ್ಕಾಗಿ ಬೇಗನೆ ಔಟ್ ಆಗಿದ್ದು ಅಂತ ಅನ್ಸುತ್ತೆ.
ಹೌದು ಸರ್. ಅವರು ಅವ್ರಿಗಿನ್ನ ಚೈಲ್ಡಿಶ್ ಮೈಂಡ್ಸೆಟ್ ಇದೆ.
ಹ್ಮ್
ಅಂದರೆ ಎಲ್ಲಿ ಏನು ಮಾತಾಡಬೇಕು, ಯಾವ ಜಾಗದಲ್ಲಿ ಏನು ಮಾತಾಡಬೇಕು, ಏನನ್ನ ಯೋಚನೆ ಮಾಡಿ ಏನು ಮಾತಾಡಬೇಕು ಅನ್ನೋದಿನ್ನ ಅವ್ರಿಗೆ ಮೈಂಡ್ ಬೆಳವಣಿಗೆ ಆಗಿಲ್ಲ ಅನ್ಸುತ್ತೆ, ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಕಳೆದೋಗಿರೋ ಎಪಿಸೋಡ್ಗಳ ಬಂದ್ ಬಗ್ಗೆ ಮತ್ತೆ ಬಂದು ಮಾತಾಡೋದು ಎಷ್ಟು ಸರಿ, ಅದರಲ್ಲೂ ಚುಚ್ಚು ಮಾತುಗಳು ಎಷ್ಟು ಸರಿ.
ನಿಜ. ಹ್ಮ್
ಪ್ರತಾಪ್ ಅವರು ಬದಲಾಗಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತೆ ಆ ಎಪಿಸೋಡ್ ಆದಮೇಲೆ ವಿನಯ್ ಅವರು ಸಾರಿ ಕೇಳಿದ್ದಾರೆ, ಅವರಿಬ್ಬರಲ್ಲೇ ಮುಗ್ದಿದೆ.
ಅವರು ಹೌದೌದು ಹೌದು ಹ್ಮ್
ಅದನ್ನೇ ಮತ್ತೆ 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 ರಿಪೀಟ್ ಮಾಡೋದು ನಿಜವಾಗ್ಲೂ ಅವರ ಆ ಏನು ಚೈಲ್ಡಿಶ್ ಮೈಂಡ್ಸೆಟ್ ಇನ್ನೂ ಬದಲಾಗಿಲ್ಲ ಅನ್ನೋದು ಗುರುತಿಸ್ಕೊಳ್ಳುತ್ತೆ.
ಹೌದೌದು ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಮನೆಗೆ ಬಂದಿರುವಂಥ ಎಲ್ಲ ಸ್ಪರ್ಧಿಗಳು ಹೇಳ್ತಾ ಇರೋದು ಒಂದು, ಸಂಗೀತ ಅವರು ತುಂಬ ಇಂಪ್ರೆಸ್ ಮಾಡಿದ್ದಾರೆ ಅಂತ ಹೇಳಿ. ಒಂದು ಲೆಕ್ಕಾಚಾರದಲ್ಲಿ ಸಂಗೀತ ಅವ್ರ ಬಗ್ಗೆನೇ ನೆಗೆಟಿವ್ ಆಗಿ ತುಂಬ ಜನ ಆ ಬಗ್ಗೆ ಈ ಮಾತಾಡಿದವರು ತುಂಬ ಜನ ಇದ್ದಾರೆ.
ಹ್ಮ್
ಆಮೇಲೆ ಅವರು ತುಂಬ ಏನು ಕಾರ್ತಿಕ್ನ ಬಳಸ್ಕೊಂಡಿದ್ರು, ಫ್ರೆಂಡ್ಶಿಪ್ ವ್ಯಾಲ್ಯೂ ಕೊಡಲ್ಲ ಹಾಗೆ ಹೀಗೆ ಅಂದವರು ಈಗ ಸಂಗೀತ ಅವ್ರನ್ನ ತುಂಬ ಪಾಸಿಟಿವ್ ಆಗಿ ತಗೊಳ್ತಾ ಇದ್ದಾರೆ ಅಂತ ಅನಿಸ್ಲಿಲ್ವಾ ನಿಮಗೆ?
ಹೊರಗೆ ಹೋಗಿ ಬಂದಿದ್ದಾರೆ ಸರ್. ಹೊರಗಡೆ ಗೊತ್ತಿದೆ ಯಾರಿಗೆ ಜಾಸ್ತಿ ಓಟ್ ಬಂದಿದೆ, ಏನಾಗ್ತಿದೆ, ಹೊರಗಡೆ ಜನ ಯಾರನ್ನ ಇಷ್ಟಪಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲ ಅವರೆಲ್ಲರೂ ಕೂಡ ಒಂದು ಬುದ್ಧಿ ಬಂದಿದೆ ಅನ್ಸುತ್ತೆ.
ಹ್ಮ್
ಹಾಗಂತ ಒಬ್ರಿಗೆ ಸಪೋರ್ಟ್ ಮಾಡೋದು ತಪ್ಪಾಗುತ್ತೆ. ಸಂಗೀತ ಥರನೇ ಆ ತನಿಷಾ ಇದ್ದಾರೆ, ಕಾರ್ತಿಕ್ ಇದ್ದಾರೆ, ಇವರೆಲ್ಲರೂ ಇದ್ದಾರೆ.
ಹ್ಮ್
ಬಟ್ ನೀವು ಸರಿ ನೀವು ಸರಿ ಅಂತ ಅವ್ರಿಗೆ ಒತ್ತಿ ಹೇಳೋದು ಸರಿ ಇಲ್ಲ. ಒಂದು ಒಬ್ರು ಸಮಾನವಾಗಿ ಜನರನ್ನ ನೋಡಬೇಕಾಗುತ್ತೆ.
ಹ್ಮ್
ಮೈಕಲ್ ಅವರು ಅಷ್ಟೇ ಪ್ರತಾಪ್ ಬಗ್ಗೆ ಬಂದು ಹೇಳಿದ್ರು, ನಾನು ನಾನು ನಿನ್ನ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ಬಟ್ ಹೊರಗೆ ಹೋಗಿ ಬಂದ್ಮೇಲೆ ಗೊತ್ತಾಗ್ತಿದೆ ನೀನು ಹೇಗೆ ಅಂತ.
ಹೌದು ಹೌದು ಹೌದು.
ಸೊ ಈ ಈ ಥರ ಬದಲಾವಣೆಗಳು ಮನೆಯಲ್ಲಿರೋರ್ಗೆ ಗೊತ್ತಾಗಿದೆ.
ಅಲ್ಲ, ಮೈಕಲ್ ಒಂದು ಮಾತು ಹೇಳಿದ್ರು, ಹೊರಗಡೆ ಹೋದ್ಮೇಲೆ ನಿನ್ನ ಗ್ರಾಫ್ ನೋಡಿದೆ ನಾನು, ಶಾಕ್ ಆಯ್ತು ನನಗೆ ಅಂತ ಹೇಳಿ.
ಹ್ಮ್
ಅಂದರೆ ಜನರ ಒಂದು ಸಪೋರ್ಟ್ ಎಷ್ಟರ ಮಟ್ಟಿಗಿದೆ ಪ್ರತಾಪ್ಗೆ ಅನ್ನೋದನ್ನು ಅಲ್ಲಿ ತೋರಿಸ್ಕೊಟ್ಬಿಟ್ರು ಅವರು.
ಹೌದು.
ಒಂದು ಲೆಕ್ಕಾಚಾರದಲ್ಲಿ ಎಲ್ರಿಗೂ ಗೊತ್ತಿದೆ ಪ್ರತಾಪ್ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿ ಅಂತ. ಮತ್ತು ನನಗೆ ಇಶಾನಿದು ಹಾಗೆ ಅನಿಸ್ತು, ಆತ ಗೆಲ್ತಾನೆ ಅಥವಾ ತುಂಬ ಓಟ್ಸ್ ಬೀಳ್ತಾ ಇದೆ ಅಂತ ತಿಳ್ಕೊಂಡು ನನ್ನ ಫ್ರೆಂಡ್ಸ್ ಏನೋ ಗೆಲ್ಲಲ್ವೇನೋ, ಈತ ಗೆದ್ದು ಬಿಡ್ತಾನೆ ಅನ್ನುವಂಥ ಹೊಟ್ಟೆ ಊರೇನೋ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಒಂದು ಲೆಕ್ಕಾಚಾರದಲ್ಲಿ ಆತನ ಒಂದು ಬೆಳವಣಿಗೆಯನ್ನು ಕಂಡು ಕೆಲವೊಬ್ಬರು ಅಪ್ರಿಷಿಯೇಟ್ ಮಾಡಿದ್ರು, ಇನ್ನು ಕೆಲವೊಬ್ಬರು ಹೊಟ್ಟೆ ಉರ್ಕೊಂಡಿದ್ದಾರೆ.
ಉರ್ಕೊಂಡಿದ್ದಾರೆ.
ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಓಕೆ, ಇನ್ನೊಂದು ಲೆಕ್ಕಾಚಾರದಲ್ಲಿ ವಿನಯ್ ಕಡೆಗೆ ಬರೋಣ. ಯಾಕಂದರೆ ನಾವು ಸ್ಪ ಮೂರು ಜನ ಸ್ಪರ್ಧಿಗಳು ಅಂತೂ ಖಂಡಿತವಾಗ್ಲೂ ಫೈನಲಿಸ್ಟ್. ನಾನು ಟಾಪ್ ಮೂರರಲ್ಲಿ ಈ ಮೂರು ಮಂದಿ ನೋಡ್ತಾ ಇದ್ದೀನಿ ಅಂದರೆ ಒಂದು ಡ್ರೋನ್, ಇನ್ನೊಂದು ಸಂಗೀತ, ಇನ್ನೊಂದು ವಿನಯ್. ಈಗ ವಿನಯ್ ಹತ್ರ ಬಂದರೆ ಖಂಡಿತವಾಗ್ಲೂ ವಿನಯ್ ಹತ್ರ ಬದಲಾವಣೆಗಳು ತುಂಬ ಆಯಿತು. ಮೊದಲಿದ್ದಂಥ ಒಂದು ಮೂರು ವಾರ ನಾಲ್ಕು ವಾರ ಇದ್ದಂತಹ ವಿನಯ್ ತುಂಬ ಅಗ್ರೆಸಿವ್, ಏತಿ ಏನು ಇವನು ಹೀಗೆ ಮಾತಾಡ್ತಾನೆ ಅಂತ ಇದ್ರು. ಬಟ್ ಅದಾದ ನಂತರ ವಿನಯ್ ಅವರ ಕಾಮಿಡಿ ಸೆನ್ಸು, ಆತ ಬೇರೆಯವ್ರ ಜೊತೆ ಬೆರೆಯೋ ರೀತಿ, ಮತ್ತು ಸಂಗೀತ ಅವ್ರಿಗೆ ಅವ್ರಿಗೆ ಗೊತ್ತಾಯಿತು ನಾನು ಇವ್ರನ್ನ ಹೆಚ್ಚು ಎದುರು ಹಾಕೊಂಡಷ್ಟು ನನಗೆ ಮೈನಸ್ ಆಗ್ತಾ ಇದೆ ಅಂತ, ಅಲ್ಲಿ ಕೂಡ ತಿದ್ಕೊಂಡ್ಬಿಟ್ರು.
ಹೌದು,
ಬಟ್ ಈಗ ವಿನಯ್ ಅವ್ರ ಗ್ರಾಫ್ ಕೂಡ ಸಂಗೀತ ಡ್ರೋನ್ ಎಷ್ಟಿದೆಯೋ ಅಷ್ಟೇ ಇದೆ.
ಅಷ್ಟೇ ಇದೆ
ಒಂದು ಲೆಕ್ಕಾಚಾರದಲ್ಲಿ ಸಂಗೀತ ಡ್ರೋನ್ಗೆ ಟಕ್ಕರ್ ಕೊಡುವಂಥ ಸ್ಪರ್ಧಿ ವಿನಯ್. ಈ ವಿನಯ್ ಅವರು ಇನ್ನು ಹತ್ತು ದಿನದಲ್ಲಿ ಇರಬೇಕಾದಂಥ ರೀತಿ ಏನು, ಮತ್ತು ಹೊರಗಡೆ ಬಂದಂಥ ಜನ ಅವ್ರಿಗೆ ಏನಾದರೂ ಎಫೆಕ್ಟ್ ಮಾಡಿದ್ರು ಅಂತ ಅನ್ಸುತ್ತಾ ಹೇಗೆ?
ಸರ್. ವಿನಯ್ ಅವ್ರು ಇರ್ಬೇಕಾದ ರೀತಿ ಅಂತ ಹೇಳೋದಕ್ಕಿಂತ ಅವರು ಆಟ ಅಂತ ಬಂದಾಗ ಅವ್ರ ಅಗ್ರೆಸಿವ್ನೆಸ್ ಎಂದೂ ಬಿಡೋದಿಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ಅವರು ಈಗ ಹೇಗಿದ್ದಾರೋ ಅಂದರೆ ಮನೆಯವ್ರ ಜೊತೆ ಪ್ರೀತಿಯಿಂದ ಯಾವ ರೀತಿ ಶುಗರ್ ಕೋಟ್ ಆಗಿರ್ತಾರೋ ಅದೇ ರೀತಿ ಹೋಗಬೇಕು.
ಹ್ಞೂ
ಮತ್ತು ಆಟ ಅಂತ ಬಂದಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಹಾಗೆ ಅವರ ಕೋಪ, ಹತಾಶೆ ಏನೇನಿದೆಯೋ ಅದನ್ನೆಲ್ಲ ವ್ಯಕ್ತಪಡಿಸೇ ಪಡಿಸ್ತಾರೆ.
ಹ್ಞೂ
ಸೊ ಹಾಗಾಗಿ ನಾವು ಅವರ ಅವ್ರು ಈಗ ಈಗ ಈ ಒಂದೆರಡು ಮೂರು ವಾರಗಳಿಂದ ಹೇಗಿದ್ದಾರೋ ಹಾಗೆ ಇದ್ದರೆ ಅವರು ಮೈನಸ್, ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ನನಗನ್ಸುತ್ತೆ.
ಹ್ಞೂ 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 ಇನ್ನೊಂದು ಲೆಕ್ಕಾಚಾರದಲ್ಲಿ ಈಗ ಹೊರಗಡೆ ಬಂದವರು ಎಷ್ಟು ದಿನ ಇರ್ಬೋದು ಇವರು, ಇವ್ರು ಇರೋದ್ರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ, ಮತ್ತು ಏನು ಪ್ಲಸ್ ಆಗ್ಬೋದು ಇಲ್ಲಿರುವಂಥ ಆಟಗಾರರಿಗೆ?
ಸರ್, ಹೊರ ಹೊರಗಿಂದ ಮನೆಗೆ ಬಂದವರು ಒಂದೆರಡು ಮೂರು ದಿನ ಇರ್ಬೋದು ಅನ್ಸುತ್ತೆ.
ಇರ್ಬೋದು ಅಂದರೆ ಈ ವಾರ ಪೂರ್ತಿ ಇರ್ತಾರೆ,
Because ಒಂದು ಲಗೇಜ್ ಪೂರ್ತಿ ಬಂದಿದ್ದಾರೆ.
ತಗೊಂಬಂದಿದ್ದಾರೆ ಅಂದರೆ I think Sudeep sir ಬರೋ ತನೂ ಇರ್ತಾರೆ ಅಂತ ಅನ್ಸುತ್ತೆ.
ಹೌದು, ಇದ್ರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಬೈಸ್ಕೊಂಡು ಹೋಗ್ತಾರೆ.
ಹ್ಞೂ ಹೇಳ್ಬೇಡಿ ಅಂದಿದ್ದಾರೆ.
ಹೊರಗಿನ ವಿಷಯಗಳನ್ನ ಮನೆಗೆ ತಂದು ಮಾತಾಡಲೇಬಾರ್ದು ಅಂತ ಈಗಾಗಲೇ ಪವಿ ಪೂವಯ್ಯಗೆ ಬೈದಿದ್ರು.
ಹೌದು ಹೌದು ಹೌದು.
ಅದೆಲ್ಲಾನು ಎಲ್ರಿಗೂ ಗೊತ್ತಿರುವಾಗ ಮತ್ತೆ ನಮ್ರತನ ಕುಗ್ಸೋ ಪ್ರಯತ್ನಗಳು ಇಲ್ಲೇ ಆಗ್ತಾ ಇದೆ.
ಹ್ಞೂ ಹ್ಞೂ ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ.
ನಮ್ರತಾ ಜೊತೆಗೆ ಕಾರ್ತಿಕ್ ಗೋಸ್ ಕೂಡ.
ಒಂದು ಲೆಕ್ಕಾಚಾರದಲ್ಲಿ ನಮ್ರತ ಟಾರ್ಗೆಟ್ ಆಗಿಬಿಟ್ರೆ ಎಲ್ರಿಗೂ ಅಂತ ಹೇಳಿ, ಒಂದು ಸ್ನೇಹಿತ ಬರ್ತಾರೆ ಅವ್ರನ್ನ ಮಾತಾಡ್ಸೋದೇ ಇಲ್ಲ, ಹಳೆಯ ಫ್ರೆಂಡು ಏನು ನಿಮ್ಮನ್ನ ಬಿಟ್ಟರೆ ನಾನು ಇರೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಇಪ್ಪತ್ನಾಲ್ಕು ತಾಸು ಅವರು ಬಾಲಂಗುಚಿಯಾಗಿದ್ದವರು.
ಹೌದು.
ಮತ್ತು ಇನ್ನೂ ಎಲ್ಲರೂ ಕೂಡ ಸಿರಿ ಮೇಡಮ್ ಕೂಡ ನೆಗೆಟಿವ್ ಆಗಿ ಹೇಳ್ತಾ ಇದ್ರು. ಆಲ್ಮೋಸ್ಟ್ ಎಲ್ಲರೂ ಕೂಡ ಕಾರ್ತಿಕ್ ಜೊತೆ ಇದ್ದಂಥದ್ದೇ ನಿಮಗೆ ಮೈನಸ್ ಆಯಿತು ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಹ್ಮ್
ಯಾರು ಕೂಡ ಅವರು ಟಾಸ್ಕ್ ಆಡಿದ್ದನ್ನು ಹೇಳ್ತಾ ಇಲ್ಲ, ಯಾರು ಕೂಡ ಇಷ್ಟು ದಿನ ನೀವು ಜರ್ನಿ ಮಾಡಿ ತುಂಬ ಒಳ್ಳೆಯ ಚ ಕೆಲಸ ಮಾಡಿದ್ದೀರಿ ಅಂತ ಹೇಳ್ತಾ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಎಲ್ಲರ ಪ್ರಕಾರ ನಮ್ರತಾ ಡಮ್ಮಿ ಪೀಸು, ಇವ್ರು ಹೊರಗಡೆ ಹೋಗ್ತಾರೆ ಅನ್ನೋದನ್ನೇ ತೋರಿಸ್ಕೊಡ್ತಾ ಇದ್ದಾರೆ ಅಂತ ಅನಿಸ್ಲಿಲ್ವಾ?
ಖಂಡಿತವಾಗ್ಲೂ ಸರ್. ಇವಾಗ ಆ, ಯಾವುದೋ ವಿಜ್ಞಾನಿ ಆಗಲಿ ಆಗಿರಲಿ ಅಥವಾ ಯಾವುದೋ ಒಬ್ಬ ಸಾಧನೆ ಮಾಡುವಂತಹ ವ್ಯಕ್ತಿ ಆಗಿರಲಿ, ಅವ್ರೇನೋ ಒಂದು ಸಾಧನೆ ಮಾಡ್ತಾ ಇದ್ದಾರೆ ಅಥವಾ ಹೊಸದನ್ನ ಕಂಡುಹಿಡಿತಿದ್ದಾರೆ ಅಂತ ಏನಾದರೂ ಮಾಡೋಕ್ಕೋದ್ರೆ, ಬಟ್ ಜನ ಎಲ್ಲ ಹುಚ್ಚ ಅಂತಾನೆ ಹೇಳ್ತಾರೆ.
ಹೌದು ಹೌದು ಹೌದು.
ಅವರಲ್ಲಿರೋ ನೆಗೆಟಿವ್ನ ತೆಗಿತಾರೆ, ನೆಗೆಟಿವ್ನ ತಗೊಳ್ತಾರೆ, ಒಳ್ಳೇದನ್ನ ಗುರ್ತಿಸ್ ಗುರ್ತಿಸೋದು ಕಡಿಮೆ.
ಹ್ಮ್ ಹ್ಮ್
ಹಾಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಆಗ್ತಾ ಇದೆ. ಎಲ್ರ ಹತ್ರನೂ ಹೋಗಿ ನೀವು ಹೀಗಿದ್ದೀರಾ, ಹೀಗೆ ಆಡ್ತಿದ್ದೀರಾ, ಚೆನ್ನಾಗಿ ಆಡ್ತಿದ್ದೀರಾ ಅಂತ ಹೇಳೋರು ನಮ್ರತಾ ಹತ್ರ ಬಂದು ಆ, ಅಲ್ಲಿ ಕೂಡ ಸ್ನೇಹಿತವರು ಶುಗರ್ ಕೋಟ್ ಆಗಿ ಮಾತಾಡ್ತಿದ್ದಾರೆ ಸರ್.
ಹ್ಮ್ ಹೌದು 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 ಹೌದು.
ಒಂದ್ ಕಡೆ ನೀವು ಚೆನ್ನಾಗಿದ್ದೀರಾ ಅಂತಾನೆ ಹೇಳ್ತಾರೆ, ಮತ್ತೊಂದ್ ಕಡೆ ನೀವು ಕಾರ್ತಿಕ್ ಜೊತೆ ಇರೋದು ಹೊರಗಡೆ ನಿಮ್ಮಿಂದ ನಾನು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದೀನಿ ಅದು ಇದು ಅಂತ ಹೇಳ್ತಾರೆ.
ಹ್ಮ್ ಹೌದು, ನೆಗೆಟಿವ್. ಹ್ಮ್ ಹ್ಮ್
ಬಟ್ ನಮಗ್ ಗೊತ್ತಿಲ್ಲ ಅವ್ರು ಅದೆಷ್ಟು ತೊಂದರೆ ಅನುಭವಿಸ್ತಿದಾರೋ ಏನೋ ಅಂತ. ಅದನ್ನ ಮನೆಯಿಂದ ಹೊರಗೆ ಬಂದ್ಮೇಲೆ ಮಾತಾಡ್ಕೊಳ್ಳಿ, ಪರ್ಸ್ನಲ್ ಎಲ್ಲ ಒಳಗೆ ಅವ್ರ ಮುಂದೆ ಹೇಳ್ಕೊಳ್ಳೋದೇನಿರುತ್ತೆ.
ಹೌದು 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 ಹೌದು. ಈಗ ಇರೋದೇ ಹತ್ತು ದಿನ ಹತ್ತು ದಿನ ಇದೆ, ಅವ್ರನ್ನ ನೀವು ಕುಗ್ಗಿಸ್ಬಿಟ್ರೆ ಯಾವ ರೀತಿ ಮೆಸೇಜ್ ಕೊಡೋದಕ್ಕೆ ಸಾಧ್ಯ ಇದು ಅಂತ ನಂದು.
ಹೌದು.
ಆ್ಯಸ್ ಎ ಕಾಂಪಿಟೇಟರ್ ಆಗಿ ಎಂಟು ಜನನೂ ಕೂಡ ಅರ್ಹತೆಯನ್ನು ಹೊಂದಿದ್ದಾರೆ ಅವರು. ನಾವು ಗ್ರಾಫ್ನ ನೋಡೋಕೆ ಹೋದರೆ ಓಕೆ ನಮ್ರತ ಕಡಿಮೆ ಇದ್ದಾರೆ ಅಂತ ನಾವು ಒಪ್ಕೊಳ್ಳೋಣ, ಬಟ್ ಈ ಹಂತದಲ್ಲಿ ಈ ರೀತಿಯಾದಂಥ ಮಾತುಗಳು ಎಲ್ಲೋ ಅವ್ರಿಗೆ ಮೈನಸ್ ಆಗ್ಬೋದು ಅಂತ ನಾನು ಕೂಡ ಅನ್ಕೋತೀನಿ. ಸ್ನೇಹಿತೆಗೆ ನನ್ನ ಪ್ರಕಾರವಾಗಿ ಆಕೆ ಆಡಿದಂಥ ರೀತಿ ಏನು ಎಲ್ಲ ಇಷ್ಟನೇ ಅವನಿಗೆ, ಬಟ್ ಅಲ್ಲಿ ಕಾರ್ತಿಕ್ ಜೊತೆಗೆ ಸ್ನೇಹ ಆಯಿತು, ಆ ಕೈ ಕೈ ಹಿಡ್ಕೊಳ್ಳೋದು, ಆಮೇಲೆ ಸೊಂಟಕ್ಕೆ ಏನು ಕಿವಿಚಿ ಕಚ್ಗುಳಿ ಕೊಡೋದು, ಈ ರೀತಿಯಾದಂತಹ ಪ್ರಸಂಗಗಳು ಅವ್ರಿಗೆ ಇಷ್ಟ ಆಗದೇ ಈ ರೀತಿಯಾಗಿ ಹೇಳಿದರು ಅಂತ ಅನಿಸುತ್ತೆ.
ಹ್ಮ್ ಇದ್ದಿದ್ದು. ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ನನಗೆ ಕಾರ್ತಿಕ್ ಮತ್ತು ನಮ್ರತ ಅವ್ರನ್ನ ಪ್ರತಿಯೊಬ್ಬರು ಟಾರ್ಗೆಟ್ ಮಾಡಿದರು. ಬಂದವರು ಎಲ್ಲರೂ ಕೂಡ ನೀನು ಸರಿ ಇಲ್ಲ, ನೀನು ಸರಿ ಇಲ್ಲ, ನೀನು ಹೀಗೆ ಮಾಡಿದೆ, ನೀನು ಕುಗ್ಗಿದೀಯಾ.
ಹೌದು, ಖಂಡಿತವಾಗ್ಲು
ನನಗನ್ಸಿದ ಮಟ್ಟಿಗೆ ಕಾರ್ತಿಕ್ ಅವ್ರದ್ದು ಕೇವಲ ಒಂದೇ ವೀಕ್ ನಾನು ಆ ರೀತಿ ಕಳೆದ ವೀಕ್ ಮಾತ್ರ ಪೂರ್ತಿ ಡಲ್ಲಾಗಿ ಅನಿಸ್ಬಿಟ್ರು, ಏನೂ ಇಲ್ವೇನೋ ಅಂತ ಅನಿಸ್ಬಿಟ್ರು. ಬಟ್ ನಮ್ರತಾ ಗ್ರಾಫ್ ಅದೇ ಸೇಮ್ ಮೆಂಟಾಲಿಟಿಯನ್ನು ಅವರು ಅದನ್ನೇ ನೋಡ್ಕೊಂಬಂದಿದ್ರು. ಉಳಿದ ಹಂಗೆ ಎಲ್ಲ ನೋಡಿದ್ರು ಅವ್ರವ್ರ ಸ್ಥಾನದಲ್ಲಿ ಅವ್ರವ್ರು ಚ ತುಂಬ ಚೆನ್ನಾಗಿ ಆಡ್ತಾರೆ. ವರ್ತೂರು the best performance ಕೊಡ್ತಾ ಇದ್ದಾರೆ, ಅದರಲ್ಲಂತೂ ಡೌಟೇ ಇಲ್ಲ. ತುಕಾಲಿ ಕಾಮಿಡಿ ಜೊತೆಗೆ ಸೀರಿಯಸ್ ಆಗೂ ಇದ್ದಾರೆ. ಆಮೇಲೆ ಸಂಗೀತ ಅವ್ರ ಗ್ರಾಫ್ನ ಅವ್ರು ಮೇಂಟೈನ್ ಮಾಡಿದ್ದಾರೆ, ಒಂದು ಸ್ವಲ್ಪ ಹೆಚ್ಚಿಗೆನೇ ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಡ್ರೋನ್ ಮತ್ತು ವಿನಯ್ ಅವ್ರ ಗ್ರಾಫ್ ಅಂತೂ ಮೇಲೆ ಏರ್ತಾನೆ ಇದೆ.
ಮೇಲೆ ಇರ್ತಾನೆ ಇದೆ,
ನನಗನ್ಸಿದ ಮಟ್ಟಿಗೆ ಉಳಿದ ಎಂಟು ಜನರಲ್ಲಿ ಒಂದು ಸ್ವಲ್ಪ ಮೂರು ಜನ ಮೇಲ್ಗಡೆ ಇದ್ದಾರೆ, ಉಳಿದವ್ರು ಕೂಡ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಆ ಫಾಲೋ ಮಾಡೋವ್ರನ್ನ ಒಂದು ಸ್ವಲ್ಪ ಹಿಡಿದು ಬಂದು ಜಗ್ಗಿ ಇವರೆಲ್ಲರೂ ಕೂಡ ಅವ್ರನ್ನ ಮಣ್ಣು ಮುಗಿಸಿ ಆ ಮೂರು ಜನರನ್ನ ಮೇಲೆ ಹೋಗಿ ಹೋಗೋದಕ್ಕೆ ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಬಟ್ ಅದರಲ್ಲಿ ಯಾರು ಗೆಲ್ತಾರೆ ಅನ್ನೋದು ಈಗ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇದೆಲ್ಲದರ ನಡುವೆ ಈಗ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಅವರು ಔಟ್. ನನಗನ್ಸಿದ ಮಟ್ಟಿಗೆ ಮಿಡ್ ನೈಟ್ ಎಲಿಮಿನೇಷನ್ ಆಗಿದೆ ನಿನ್ನೆ. ಆ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪಾಪ ತುಂಬ ಕಣ್ಣೀರು ಇಡ್ತಾ ಇದ್ದಾರೆ. ತನಿಷಾ ಅವ್ರನ್ನ ಈ ಸಂದರ್ಭದಲ್ಲಿ ಮನೆಯಿಂದ ಹೊರಗಡೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಅವ್ರಿಗೆ ಎಲ್ಲರೂ ಅನ್ಕೋತಾ ಇದ್ರು, ಮೊದಲನೇಗೆ ಸೇವ್ ಆಗ್ತಾ ಇದ್ರು, ವರ್ತೂರ್ ಲಾಸ್ಟಲ್ಲಿ ಇದ್ರು, ನಮ್ರತಾ ಲಾಸ್ಟಿಗೆ ಬರ್ತಾರೆ ಅಂತ. ಬಟ್ ತನಿಷಾ ತನಿಷಾ ಔಟ್ ಆಗ್ತಾರೆ ಅಂತ ನೀವು ಅನ್ಕೊಂಡಿದ್ರಾ?
ಸರ್, ನನ್ಗೆ ಅನಿಸಿತ್ತು. Because ಯಾಕಂತ ಅಂದರೆ ಸ್ಕೂಲ್ ಟಾಸ್ಕ್ ಆದಮೇಲೆ ನನಗೆಲ್ಲೂ ಕೂಡ ತನಿಷಾ ಅವ್ರು ಕಾಣಿಸ್ಕೊಳ್ಲಿಲ್ಲ ಸರ್.
ಹ್ಞೂ
ಇವಾಗ ಅವ್ರನ್ನೇ ಒಂದು ಅವ್ರನ್ನ ಮತ್ತು ಸಂಗೀತ ಅವ್ರನ್ನ ಕ್ಯಾಪ್ಟನ್ ಅಂದರೆ ಒಂದು ಉಸ್ತುವಾರಿ ರೀತಿ ಮಾಡಿದರು.
ಹ್ಞೂ ಹ್ಞೂ
ಅಲ್ಲೂ ಕೂಡ ಅವ್ರ ಪರ್ಫಾರ್ಮೆನ್ಸ್ ಇರಲಿಲ್ಲ.
ಹ್ಞೂ
ಮತ್ತು ದಿನಸಿ ಅಂತ ಬಂದಾಗ ಅವರು ಹಿಂದುಳಿದ್ರು, ಅವ್ರಿಗೆ ಪಾಯಿಂಟ್ಸ್ ಬೇಕು ಅಂತ ಅಂದ್ಕೊಂಡ್ರು.
ಹ್ಞೂ ಹ್ಞೂ
ಮೊನ್ನೆ ಮೊನ್ನೆ ಮೇಕಪ್ಗೋಸ್ಕರ ಮೆ ಹತ್ತಿದ್ದಾರೆ, ದಿನಸಿ ಕೊಡ್ತೀನಿ ಬಟ್ ಮೇಕಪ್ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಎಲ್ಲ ಒಂದು ಒಂದಷ್ಟು ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ತಪ್ಪುಗಳು ಎಲ್ಲೋ ತನಿಷಾ ಅವ್ರನ್ನ ಹೊರಗೆ ಇಡೋ ಥರ ಮಾಡ್ತು ಅನಿಸುತ್ತೆ. ಮತ್ತು ಯಾವುದೇ ಟಾಸ್ಕ್ ಬಂದಾಗೂ ನನ್ನ ಕಾಲಾಗಲ್ಲ, ನಾ ಅದು ಮಾಡೋದಿಲ್ಲ, ಈ ನನಗೆ ಬೇಡ ಆಗೋದಿಲ್ಲ ಅಂತ ಹೇಳೋದನ್ನೇ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇತ್ತೀಚೆಗೆ ಅವ್ರು ಕಾರ್ತಿಕ್ ಅವರು ಹೀಗಿರಲಿಲ್ಲ ಸರ್. ಕಾರ್ತಿಕ್ ವಿಚಾರದಲ್ಲಿ ತುಂಬ ಅವ್ರದ್ದೇ ತಪ್ಪು ಅನ್ನೋ ರೀತಿ ಏನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ರು.
ಹೌದೌದೌದು. ಹ್ಞೂ
ಬಟ್ ಅಲ್ಲಿ ಇಬ್ರದ್ದು ತಪ್ಪಿದೆ.
ಹ್ಞೂ
ಸೊ ನನಗೆ ತನಿಷಾ ಅವ್ರ ಆಟ ಈ ಒಂದೆರಡು ಮೂರು ವಾರಗಳಿಂದ ನನಗೇನು ಅಷ್ಟು ಕಾಣಿಸ್ಕೊಂಡಿಲ್ಲ. ಆ ವರ್ತೂರ್ ಜೊತೆ ಮಾ ಇರ್ತಿದ್ದಂತಹ ಪ್ರಸಂಗಗಳು ಅಷ್ಟೇ ನನಗೆ ಕಣ್ಣಿಗೆ ಕಾಣಿಸ್ತಾ ಇರ್ತವೆ ಹೊರ್ತು ಇನ್ಯಾವುದೂ ಅವ್ರದ್ದು ಆಟಗಳು ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ತನಿಷಾ ಡಿಸರ್ವ್ ಹೊರಗಡೆ ಹೋಗೋದಕ್ಕೆ.
ಹೊರಗಡೆ ಹೋಗೋದಕ್ಕೆ ಅಂತ. ಓಕೆ, ಇನ್ನು ಉಳಿದವರು ಕೂಡ ಇದ್ದಾರೆ. ಈ ವಾರ ಯಾರು ಹೋಗ್ಬೋದು ಅನ್ನೋ ತುಂಬ ಕ್ಯೂರಿಯಾಸಿಟಿ ಇದೆ. ಯಾಕೆಂತಂದರೆ ಒಂದು ಲೆಕ್ಕಾಚಾರದಲ್ಲಿ ಈ ವಾರ ಡಬಲ್ ಎಲಿಮಿನೇಷನು ಆಗ್ಬೋದು. ಯಾಕೆಂದರೆ ಇನ್ನು ಉಳಿದಿರೋದು ಬೇ ಕೇವಲ ಹತ್ತು ದಿನ ಆಗಿರೋದ್ರಿಂದ ಎಂಟು ಜನ ಇದ್ದಾರೆ ಅಂದರೆ ಇಬ್ಬರನ್ನಂತೂ ತೆಗಿಲೇಬೇಕು ಈ ವಾರ. ವರ್ತೂರ್ ಇದ್ದಾರೆ, ಆಮೇಲೆ ತುಕಾಲಿ ಇದ್ದಾರೆ, ನಮ್ರತಾ ಇದ್ದಾರೆ. ಈ ಡ್ರೋನ್ ಅಂತೂ ನನಗನ್ಸಿದ ಮಟ್ಟಿಗೆ ಹೋಗಲ್ಲ, ವಿನಯ್ ಹೋಗಲ್ಲ, ಸಂಗೀತ ಹೋಗಲ್ಲ ಅನ್ಸುತ್ತೆ. ಇದರಲ್ಲಿ ಯಾರು ನಿಮಗೆ ಹೋದರೆ ಓಕೆಪ್ಪ ಇವ್ರದ್ದು ಇಷ್ಟಕ್ಕೆ ಜರ್ನಿ ಕರೆಕ್ಟಾಗಿತ್ತು ಅಂತ ಯಾರ್ದು ಅನ್ಸುತ್ತೆ?
ಸರ್, ನನಗೆ ನಮ್ರತಾ ಹೋಗೋದು ಬೆಟರ್ ಅನಿಸುತ್ತೆ ಸರ್.
ಹ್ಞೂ
ಯಾಕಂತಂದರೆ ಹೌದು, ಎರಡು ವಾರದಿಂದ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಮತ್ತು ಎಲ್ಲಿ ಅವ್ರು ಆಟ ಆಡೋದಿಲ್ವೋ ಅಥವಾ ಅವ್ರು ಸೇವ್ ಆಗೋದಿಲ್ವೋ ಅಲ್ಲಿ ಕುಗ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗ್ಬಿಡ್ತೀನೇನೋ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೇನೋ ಸರಿ ಅನಿಸಲ್ಲ, ಎಲ್ಲದಕ್ಕೂ ಅಳೋದು ಸರಿ ಅಲ್ಲ.
ಹ್ಞೂ
ಯಾ ಒಂದು ಅದೇ ನಿನ್ನೆ ನಿನ್ನೆ ಒಂದು ಟಾಸ್ಕಲ್ಲಿ ಐದು ಲಕ್ಷ ಪಡೆಯೋ ಟಾಸ್ಕಲ್ಲಿ ಯಾರು ವರ್ತೂರ್ ಅವ್ರು ಹೇಳ್ತಾರೆ, ನಾವು ಸೋಲನ್ನು ಹೇಗೆ ತಗೊಳ್ತೀವೋ ಗೆಲುವನ್ನು ಹಾಗೆ ತಗೊಳ್ಬೇಕು.
ಹೌದೌದು,
ಸೋತಿದ ತಕ್ಷಣ ಎಗರಾಡೋದಲ್ಲ, ಗೆಲುವನ್ನು ಹೇಗೆ ತಗೋತೀರೋ ಸೋ ಸೋಲನ್ನು ಹಾಗೆ ತಗೋಬೇಕು ಅಂತಾರೆ.
ಸೋಲ್ನು ಹಾಗೆ ತಗೊಳ್ಳಿ ಅಂತ.
ಸೊ ಇದನ್ನು ನಮ್ರತಾ ಅವರು ಅಳವಡಿಸ್ಕೋಬೇಕು ಸರ್. ಗೆದ್ದ ಗೆದ್ದಾಗ ತುಂಬ ಬೀಗ್ಬಿಡ್ತಾರೆ, ಸೋತಾಗ ತುಂಬ ಕುಗ್ಬಿಡ್ತಾರೆ. ಈ ರೀತಿ ಅಂದರೆ ತುಂಬ ಕುಗ್ಗೋದು ಬೇಡ, ಗೆಲ್ಲೋದು ಬೇಡ. ಹೀಗಾಗಿ ನಮ್ರತಾ ಅವ್ರು ಹೊರಗೆ ಹೋದ್ರೆ ಬೆಟರ್ ಅಂತ ನನ್ಗನ್ಸುತ್ತೆ.
ಓಕೆ, ನಿನ್ನೆ ಆ ಒಂದು ಜಗಳದ ಬಗ್ಗೆನೂ ಕೂಡ ಇದೆ. ಒಂದು ಟಾಸ್ಕ್ನ ಕೊಡ್ತಾರೆ ಒಂದು ಲಕ್ಷ ಗೆಲ್ಲೋದಕ್ಕೆ, ಅದಕ್ಕೆ ವರ್ತೂರ್ ಅವ್ರನ್ನ ವೋಟ್ ಮೂಲಕ ಆಯ್ಕೆ ಮಾಡ್ಕೋತಾರೆ. ವರ್ತೂರ್ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ ಆ ಪದನ. ಬಟ್ ಅಲ್ಲಿ ಸಂಗೀತ ಅವರು ಅಗ್ರೆಸಿವ್ನೆಸ್ಸು ತುಂಬ ಓವರ್ ಆಗಿತ್ತು. ಅದಾದ ನಂತರ ವರ್ತೂರ್ ಅವ್ರು ಸರಿಯಾಗಿ ಚಳಿ ಬಿಡಿಸಿದ್ರು. ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ವರ್ತೂರ್ ಅವ್ರಿಗೆ ಸಪೋರ್ಟ್ ಮಾಡಿದ್ದು ತಪ್ಪಾಯ್ತಾ ಅಥವಾ ಸಂಗೀತ ಮಾತನಾಡಿದ್ದು ಕರೆಕ್ಟಾ ಹೇಗೆ ಅಂತ?
ಸರ್, ಎಷ್ಟೇ ಒಳ್ಳೆ ಆಟಗಾರ ಆಗಿರಬಹುದು, ಎಲ್ಲ ಒಂದ್ ಕಡೆ ಗೊತ್ತಾಗದೆ ಎಡವೋದು ಇದ್ದೇ ಇರುತ್ತೆ.
ಹ್ಞೂ
ಸೊ ಆ ರೀತಿ ನಾವು ವರ್ತೂರವ್ರನ್ನ ತಗೋಬಹುದು.
ಹೌದೌದೌದು
ಬೇರೆ ಟಾಸ್ಕ್ಗಳಲ್ಲೆಲ್ಲ ಚೆನ್ನಾಗೇ ಆಡಿದ್ದಾರೆ. ಅದೇ ಜಾಗದಲ್ಲಿ ವಿನಯ್ ಇದ್ದಿದ್ರು ಅಲ್ಲೇನು ಗೊತ್ತಾಗಿಲ್ಲ ಅಂತಂದ್ರೆ ಎಡವು ಇದ್ದಿದ್ರು ಕೂಡ ಅವ್ರದ್ದು ಹೋಗ್ತಾ ಇದ್ದಿದ್ರೆ ಅದೇ ಸಂಗೀತ ಈ ರೀತಿ ಕಿರ್ಚಾಡ್ತಾ ಇದ್ರ ಅನ್ನೋದು ಪ್ರಶ್ನೆ ಆಗುತ್ತೆ.
ಹೌದೌದು.
ಆ ಸಂಗೀತ ಅವರು ಅದೇ ಕ್ಯಾಪ್ಟನ್ ಆದಾಗಿಂದ ಎಲ್ಲೋ ಕಮಾಂಡೋ ಥರ ವರ್ತನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಎಸ್ ಎಸ್ ಅದು ಯಾಕೋ ಬರ್ತಾ ಇದೆ. ಹ್ಞೂ
ಈ ವಿಚಾರದಲ್ಲಿ ನಿಜವಾಗ್ಲೂ ಎಗರಾಡಿದ ತಪ್ಪು. ಈ ರೀತಿ ತಪ್ಪುಗಳು ತುಂಬಾನೇ ಆಗಿದೆ ಮನೆಯಲ್ಲಿ.
ಹೌದೌದು.
ಇಲ್ಲಿವರೆಗೂ ಲಕ್ಸುರಿ ಬಜೆಟ್ಗಳು ತಗೊಂಡಿಲ್ಲ, ಎಷ್ಟೊಂದು ಸರಿ ಇವರಿಂದಾನೇ ತಪ್ಪುಗಳಾಗಿದೆ ಆ ದಿನಸಿ ತಗೊಳ್ಳೋ ಟೈಮಲ್ಲಿ. ಸೊ ಇದು ಒಂದು ಆ ರೀತಿ ತಪ್ಪು ಅಂತ ಬಿಡಬೇಕಿತ್ತು. ತುಂಬ ಎಗರಾಡಿದ್ದು ಇವ್ರಿಗೇನೂ ಅಲ್ಲ, ಇವರು ಸೊನ್ನೆ, ವಿನಯೇ ಎಲ್ಲ ಅನ್ನೋದನ್ನ ನಾನು ನಿನ್ನೆ ಸಂಗೀತ ಅವ್ರು ರಿಯಾಕ್ಟ್ ಮಾಡಿದ್ದು ನನ್ಗನ್ಸ್ತು.
ಹ್ಞೂ ಮತ್ತು ಇನ್ನೊಂದು ಕಡೆಗೆ ವಿನಯ್ ಏನೇ ಮಾತಾಡಿದ್ರು ಬೇಕು ಅಂತಲೇ ಡ್ರೋನ್ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ಸ್ಟುಪಿಡ್ ಅನ್ನುವಂಥ ಪದಗಳನ್ನು ಯೂಸ್ ಮಾಡಿದ್ರು, ಯಾಕೆ ಬೇಕಾಗಿತ್ತ ಡ್ರೋನ್ ಅವ್ರಿಗೆ ಅದ್ರ ಬಗ್ಗೆ ಮಾತನಾಡೋದು ಅಂತ?
ಸರ್, ಅಲ್ಲ, ನಾ ಸ್ಟುಪಿಡ್ ಅಂತ ಯಾಕೆ ಅನ್ಬೇಕು?
ಹ್ಞೂ
ನಾವೇ ಅಪರಿಚಿತ ವ್ಯಕ್ತಿ ವ್ಯಕ್ತಿ ನಮಗೆ ಸ್ಟುಪಿಡ್ ಅಂತಾನೆ ಅಂತಂದರೆ, ಏನೂ ಮಾಡ್ದೆ ಸ್ಟುಪಿಡ್ ಅಂತಾನೆ ಅಂದರೆ ಯಾಕೆ ಅನ್ಸ್ಕೋಬೇಕಾಗತ್ತೆ ನಾವು?
ಹ್ಞೂ ಹ್ಞೂ
ಅಕಸ್ಮಾತ್ ನೀವು ನನಗೆ ಆತ್ಮೀಯ ಆಗಿ ನೀವು ನನಗೆ ಏನೇ ಬೈದರೂ ಸರಿ ಹೋಗುತ್ತೆ, ವಿನಯ್ ನನಗೇನು ಆಪ್ತ ಅಲ್ಲ, ಹಾಗಾಗಿ ನಾನು ಯಾಕೆ ಅವ್ರ ಹತ್ರ ಬೈಸ್ಕೋಬೇಕಾಗುತ್ತೆ?
ಹ್ಞೂ ಹ್ಞೂ
ಸೊ ಹೀಗಾಗಿ ತಿರುಗಿ ಬಿದ್ದರು ಅಂತ ಅಷ್ಟೇ ಅನಿಸುತ್ತೆ.
ಹ್ಞೂ
ಸಿಲ್ಲಿ ಸಿಲ್ಲಿ ಮ್ಯಾಟರ್ಗೆಲ್ಲ ಪ್ರತಾಪ್ ಮಾತಾಡೋದೇ ಇಲ್ಲ, ಬಿಡ್ತಾರೆ. ನಾವು ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನಮ್ರತ ಸ್ನೇಹಿತ ಅವರು ಕ್ಯಾಪ್ಟನ್ ಆಗಿರ್ತಾರೆ, ನಮ್ರತಾ ಮತ್ತು ಪ್ರತಾಪ್ ಅವರು ಮಾತಾಡೋದಕ್ಕೆ ನಿಲ್ತಾರೆ.
ಹ್ಞೂ
ಅಲ್ಲಿ ಪ್ರತಾಪ್ ಅವ್ರು ಮಾತಾಡೋದೇ ಇಲ್ಲ, ಯಾಕಂತಂದರೆ ಅವ್ರಿಗೆ ಗೊತ್ತು ಸ್ನೇಹಿತ್ ನಮ್ರತನೇ ಸೇವ್ ಮಾಡ್ತಾರೆ ಅಂತ. ಸೊ ನಾನು ಪ್ರತಾಪಲ್ಲಿ ಈ ರೀತಿ ನೋಡಿದ್ದೀನಿ, ಅವರು ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತಾರೆ, ಎಲ್ಲಿ ಮಾತಾಡಬೇಕು ಅಲ್ಲಿ ತಿರುಗಿ ಬೀಳ್ತಾರೆ.
ಹ್ಞೂ ಹೌದು ಹೌದು ಹೌದು.
ಸೊ ನನಗೆ ಅವರು ವಿನಯ್ ಬಗ್ಗೆ ಅಂದ್ರೆ ವಿನಯ್ ಏನಾದರೂ ಅಂದಾಗ ಮಾತಾಡೋದು ಸರಿನೇ ಅನಿಸುತ್ತೆ.
ಎಸ್,
ಸುಮ್ಮನೆ ನಾವು ಸೈಲೆಂಟಾಗಿದ್ದಷ್ಟು ತುಳಿಯೋರು ಜಾಸ್ತಿ ಆಗ್ತಾರೆ. ಸೊ ಒಂದ್ಸರಿ ತಿರುಗಿ ಮಾತಾಡಿದ್ರೆ ಓ ಇವನು ಮಾತಾಡ್ತಾನೆ ಅಂತ ಸುಮ್ಮನಾಗ್ತಾರೆ.
ನಿಜ ನಿಜ ನಿಜ. ಹ್ಞೂ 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 ಓಕೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದುವರೆಗೂ ನಿನ್ನೆ ಒಂದು ಆಟದ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ರಿ. Thank you Mamata, thank you so much. Yes ವೀಕ್ಷಕರೇ, ಇನ್ನು ಹತ್ತು ದಿನಗಳ ಕಾಲ ಈ ಒಂದು ಬಿಗ್ ಬಾಸ್ ಕಾ ಏನು ಕಾರ್ಯಕ್ರಮ ನಡೆಯುತ್ತೆ. ಒಂದು ಲೆಕ್ಕಾಚಾರದಲ್ಲಿ ಇರುವಂತಹ ಎಂಟು ಜನರ ಒಂದು ಆ ಮನೋಸ್ಥೈರ್ಯವನ್ನು ಕುಗ್ಗಿಸಿಬಿಟ್ರು ಬಂದವರು ಅಂತ ಒಂದು ಕಡೆಗೆ ಅನ್ನಿಸ್ತಾ ಇದೆ. ಇನ್ನೊಂದು ಮೂರು ಜನರನ್ನ ನೀವು ಬೆಸ್ಟಪ್ಪ, ನೀವೇ ಗೆಲ್ಲೋದು ಅಂತ ಹೇಳಿ ತಗೊಂಡು ಅಟ್ಟಕ್ಕಿಟ್ಟಿದ್ದಾರೆ. ನೋಡೋಣ ಯಾರು ಗೆಲ್ತಾರೆ ಯಾರಿಲ್ಲ ಅಂತ. ಇದೆಲ್ಲದರ ನಡುವೆ ಕಾರ್ತಿಕ್ ಎಲ್ಲೋ ಸೈಲೆಂಟ್ ಆಗಿ ಮೂಲೆ ಗುಂಪಾಗಿದ್ದಾರೆ. ಅವರ ಹತ್ತು ದಿನದ ಆಟ ಅವರನ್ನು ಗೆಲ್ಸುತ್ತಾ ಅಥವಾ ಸೋಲ್ಸುತ್ತಾ ಅನ್ನೋದನ್ನು ನೋಡಬೇಕು. ಇದೆಲ್ಲದರ ನಡುವೆ ತನುಷಾ ಕೂಡ ಮನೆಯಿಂದ ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಅಳ್ತಾ ಇದ್ದಾರೆ, ಯಾಕೆ ಬಿಗ್ ಬಾಸ್ ಹೀಗೆ ಮಾಡಿದ್ರಿ ಅಂತ ಹೇಳಿ. ಆ ಎಪಿಸೋಡ್ ಕೂಡ ಇವತ್ತು ರಾತ್ರಿ ಪ್ಲೇ ಆಗುತ್ತೆ, ನೋಡಿ ಎಂಜಾಯ್ ಮಾಡಿ. ಅದರ ಜೊತೆಗೆ ಈ ರೀತಿಯಾದಂತಹ ಬಿಗ್ ಬಾಸ್ ಮಾಹಿತಿಯನ್ನು ತಿಳಿಯೋದಕ್ಕೆ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವ.